ನೋಡ್ರಿ, ಅಲ್ಲಿ ನೋಡ್ರಿ, ನಗತ್ ನೋಡ್ರಿ. ಅವಳು ನೋಡ್ರಿ, ಏಟ್ ನಗು ನೋಡ್ರಿ, ನಗು ನೋಡ್ರಿ. ನೋಡ್ರಿ, ಅವು ನೋಡ್ರಿ, ಅಲ್ಲಿ ಅಡಗದ ನಗತ್ ನೋಡಲ್ಲಿ ಮಾಮಂದು. ಏ, ಏನ್ ನಗಲಕತ್ತಾರ ಅವು? ಏ, ಜನ್ಮದ ಜೋಡಿ.
ತೆಗೆದು ಬಿಡು ಮ್ಯಾಮ್ ನೀನೆ. ಏನು?
ಎಲ್ಲ ಇದು ದೊಡ್ಡ ಮರ ಇದು. ಇವೆಲ್ಲ ಬಳ್ಳಿಗಳು ಇವು.
ಆಲಕ್ಕಿ ಮರ ಇದು, ಗುಬ್ಬೆ ಗುಡಿನ ಮರ.
ಅಜ್ಜಿ ಆಲಕ್ಕಿ ಮರ, ಅಜ್ಜಿ ಬೇವಿನ ಮರ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ. ದಿಲ್ ಮಾಡಕ್ ಚಂದ.
ನಾವು ಓಂ ಶಾಂತಿ.
ನೀ ಅಕ್ಕ, ಅಯ್ಯೋ, ಬರಲ್ಲ ನೀನು.
ಒಂದೇ ಸಿಂಗಲ್ ಪೀಸ್.
ಅಡ್ಡಿಡಿ, ಅಡ್ಡಿಡಿ.
ಸೊಂಟಗಳು ನೋಡ್ಬೇಕು ಎಲ್ಲ ಕಮ್ಮದು. ಮುಂಜಾನೆ ಮೂವತ್ತು ಕಿವ್ಸಲ್ಗತ್ತೀರಿ, ಹೆಂಗದ ರೋನಗಳು ದೋನ್ ಅಡಿಚ್ಕ ಎಲ್ಲ ಪೂರಾ ಮೂವತ್ತುಗಳು ತಕಾಸು ಫೋಟೋಗಳನ್ನು ಹೆಂಗೆ ರುಬಾಬ್ ತಾಳ್ಗಳು ಬಂದು ಕರೆಕ್ಟ್.
ಇಲ್ಲಿ ನೋಡ್ರಿ, ಆ ಅವ್ವ, ಈ ಅವ್ವ, ಏ ಅವ್ವ.
ನೋಡ್ರಿ, ಅವ್ರು ಅಡದಕ್ಕೂ ಒಂದು ಸ್ವಾರ್ಥಕ್ಕಾತು, ನಾನು ಅಡದಕ್ಕೂ ಒಂದು ಸ್ವಾರ್ಥಕ್ಕಾತು. ಅವ್ವರು ನಾವು ಕೂಡಿ ಒಂದು ಫ್ಯಾಮಿಲಿ ಮಾಡಿದ್ವಿ. ಫ್ಯಾಮಿಲಿಗೆ ಮತ್ತೆ ಎರಡು ಫ್ಯಾಮಿಲಿ ಆತು.
ಮಕ್ಕಳು, ಮೊಮ್ಮಕ್ಕಳು, ಮುಂದೆ ಮರಿ ಮೊಮ್ಮಕ್ಕಳು. ಇವರು ಎರಡೇ ಮಂದಿ ರೀ. ಇವ್ರಿಗೆ ಇವ್ರು ಒಬ್ರು, ಇವ್ರ ಜೂಕ್ ನಾಲ್ಕು, ಇವರು ಒಬ್ರು, ಇವ್ರ ಜೂಕ್ ನಾಲ್ಕು. ಇವ್ರು ನಾಲ್ಕಿಂದ ಮುಂದೆ ಎಂಟು ಮೊಮ್ಮಕ್ಕಳು. ಇವ್ರು ನಾಲ್ಕು ಮಂದಿ ಮಕ್ಕಳು, ಇವರಿಗೆ ಎಂಟು ಮಂದಿ ಮೊಮ್ಮಕ್ಕಳು. ಇವ್ರಿಗೆ ನಾಲ್ಕು ಮಂದಿ ಮಕ್ಕಳು, 10 ಮಂದಿ ಮೊಮ್ಮಕ್ಕಳು.
ಅವ್ರು ಹೋಗತ್ತ ನಿಂತಿಲ್ಲ, ಅವ್ರು ಹೋಗತ್ತ ನಿಂತಿ ಏನು ಮಾಡಿದಿ?
ನಿಂತಿಲ್ಲ ಹಂಗೆ. ಚಪಾತಿ ಗಿಪಾತಿ ಒಳ್ಳೆ ಒಯ್ದು ಬಂದ.
ಏ ಬಾ, ಮತ್ತೆ ಯಾಕೆ ತಿರ್ಗತ್ತೀರಿ?
ಮೌಶಿ, ನೀ ಬರಕಿದ್ದಲ್ಲ.
हे कोणाला करत नाही नेसते गे. कोणाला करायचं नाही, मी सगळ्यांना नेसले ना. हा, मग नणंद सगळं बघितले ना.
ಬ್ಲೌಸ್ ಪೀಸ್ ಎక్కడ ಕೊಡೋದ್ರಿ?
ಕುಂಕುಮ ಹಚ್ಚಿರಿಲ್ಲ?
ಬ್ಲೌಸ್ ಪೀಸ್ ಎక్కడ ಕೊಡಿ?
Blouse piece.
ಅದೇ.
ಟವಲ್ ಅಗಲಿಗೆ ಹಾಕ್ರಿ.
ಟೋಪಿ ತಲೆ ಮ್ಯಾಗ ಹಾಕ್ರಿ.
ए मावशी ಅನ್ನೋದು. जया, तिकडच्या रूम मध्ये जा, ते बदल हे नेस.
ಹ್ಞೂ,
तिकडचा.
ಈ ಕಡೆ ನೋಡ್ರಿ.
तिकडचा बघ साईडला, लिफ्टच्या बाजूला एक रूम आहे बघ, पकडले आपण सर्व बसले की तिथंच बसून नेसनी.
ಗಿಫ್ಟ್ देतो त्यांना.
ರತ್ನಾಗ, ರತ್ನಾಗ.
ए थांब थांब.
ಶಿವನ್ ಕರಿ, ಅಲ್ಲಿ ಹೊರಗದಂಗ ಕರಿ.
ए, तुम्ही दोघं बसा ना जरा.
खाली.
ಹಿರಿಯ ಹೊಸರು ಕೂಡ ಕುಂದ್ರ ನೀವು.
ಏನು ಮಾಡ್ಲಿ?
ಹ್ಞೂ.
ಒಳ್ಳೆ ಟೈಮ್ ಸಿಗುತ್ತೆ, ಒಳ್ಳೆ ಟೈಮ್ ಸಿಗುತ್ತೆ ಎಲ್ಲರೂ ಕೂಡ.
ಏನಂತ?
ಏನ್ ತಗೊಂತೀನಿ? ಅದ್ರಾಗ ಏನೈತೆ ನಿಮ್ಗೆ ಗೊತ್ತಿಲ್ಲ, ಸರ್ಪ್ರೈಸ್ ಅದು.
ನನಗೆ ಗೊತ್ತಿಲ್ಲ.
ಯಾರು ತಂದಾರ ಮತ್ತದು?
ನೀನು ಅಲ್ಲೇ ಉಟ್ಕೊಂಡ್ಬಂದು.
ನಾನೇ ಯಾರಿಗೂ ಗೊತ್ತಿಲ್ಲ ಅದು. ಸಾಕ.
ನಂಗೆ ಸೀರೆ ಉಡ್ಸಕ್ ಬರಂತ ಇಷ್ಟ.
ತೆಗಿಯವ ಹೊಡಿ, ಹೆಂಗೆ ಹೊಡೆದ ಮಾಡತ್ತೆ.
ಹಾ, ವಿಡಿಯೋ ಇಲ್ಲಿ ನೋಡಿ ಫ್ರೆಂಡ್ಸ್. ಹಾ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ನನ್ನ ಕಡೆ ಇಲ್ಲ, ಅಲ್ಲಿ ನೋಡ್ರಿ.
ನಾವು ಕಾರ್ಯಕ್ರಮದ
ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಅಲ್ಲಿ ನೋಡ್ರಿ, ನಗತ್ ನೋಡ್ರಿ. ಅವಳು ನೋಡ್ರಿ, ಏಟ್ ನಗು ನೋಡ್ರಿ, ನಗು ನೋಡ್ರಿ, ನೋಡ್ರಿ ಅವು ನೋಡ್ರಿ, ಅಲ್ಲಿ ಅಡಗದ ನಗತ್ ನೋಡಲ್ಲಿ ಮಾಮಂದು. ಏ ಏನ್ ನಗಲಕತ್ತಾರ ಅವು?
ಯಾ ಬೈ.
ಏ ಜನ್ಮದ ಜೋಡಿಯಾ?
ಬರ್ರಿ ಅಣ್ಣ, ಬರ್ರಿ.
ಬರ್ರಿ.
ಯಾ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಫೋಟೋ ಅಲ್ಲಿ ನೋಡ್ರಿ ಜರ.
ಉಂಡಿರಿಲ್ರಿ ಚಂದಾಗ?
ಬರ್ರಿ ಅಣ್ಣ.
ನೀವು ಜರ ಕ್ಯಾಮ್ರಾ ಸಿಗೈತ್ರಿ ಆ ಕಡೆ ಹೊಂಟ್ರಿ.
ಕಾಣ್ತಾರ ಆಳಪ್ಪ.
ಎಲ್ಲಿ ಕಾಣ್?
ಕಾಣ್ತಾರ. ಕೊಟ್ಟಿರಿಲ್ರಿ ಕರೆಕ್ಟಾಗಿ?
ನೋಡ್ರಿ.
ಯಪ್ಪ ಯಪ್ಪ ಯಪ್ಪ, ಅಲ್ಲಿ ನೋಡಿ ಜರ, ಅಲ್ಲಿ ನೋಡಿ ಮೊದಲ.
ಅವ ನಮ್ಮ ಅಪ್ಪ ಅಳಕತ್ತ ಬಂದೆ ರೀ.
ಹಾ.
ಹಾ, ಹೊಡೀರಿ.
ಹಾ, ಓಕೆ. ಈ ನಗದರ ಮಾಮ, ನಕ್ಕ ನಕ್ಕ.
ಹೊಡೀರಿ.
ಫೋಟೋ ಹೊಡಿಲಿ.
ಹ್ಞೂ.
ಏ ಇಲ್ಲ, ಹಂಗೆ ಬಿಡಿ. ಹಾ, ಹೊಡೆದು ಹೊಡೆದು.
ನೋಡ್ ಮಾವದೇರಿಗೆ ಆಯರ್ ಮಾಡಕ್ಕೆ ಎನರ್ಜಿ ಬರ್ತೈತಿ ನಂಗ.
ಗುಸ್ಸು ಜರ ಪಾರ್ಟಿ ಚಲೋ.
ಫ್ರೆಂಡ್ಸ ನೋಡ್ರಿ, ಇವ್ರು ಯಾರು ಅಂತೇಳಿ ಯಾರಾದರೂ ಗುರ್ತು ಹಿಡಿತೀರೇನೋ ಹೇಳ್ರಿ ಫ್ರೆಂಡ್ಸ. ಇವಾಗ ಸುಮಾರು ಒಂದು 2 ವರ್ಷದ ಹಿಂದಿಲಿಂತ ಫಾಲೋ ಮಾಡ್ಕೊತ ಬಂದವರಾಗಿದ್ರ ಕೂನ್ ಹಿಡಿತೀರಿ. ಸೊ ಇವರು ಈಗ ಹೊಸಬ್ರೆಲ್ಲ ಭಾಳ ಜನ ನೋಡತ್ತೀರಲ್ಲ, ಹಾಗಾಗಿ ನಾನೇ ಹೇಳ್ತೀನಿ ನೋಡ್ರಿ. ನಮ್ಮ ಮನೆ ಕೆಳಗಡೆ ಈಗೇನು ಅಜ್ಜ ಅಜ್ಜಿ ಅದಾರ ನೋಡ್ರಿ, ಅಲ್ಲಿ ಬಾಡ್ಗೆ ಇದ್ರಿ ಇವರು. ಅಶ್ವಿನಿ ವೈನಿ ಮತ್ತು ಅಣ್ಣ ನೋಡ್ರಿ. ಇವ್ರ ಮಗಳು ರಾಧಿಕಾ ಅಂತೇಳಿ. ನಾನು ಯಾವಾಗಲೂ ರಾಧೆ ರಾಧೆ ಅಂತಲೇ ಕರಿತಿದ್ದೆ ನೋಡ್ರಿ. ಇವ್ರನ್ನ ಅಣ್ಣ ಅಂತಲೇ ಅಂತಿದ್ದೆ ನಾನು. ಹಾಗಾಗಿ ಅಣ್ಣನ ಮಗಳು ಸೊಸೆ ಆಗ್ತಿದ್ಲಲ್ರಿ. ಯಾವಾಗಲೂ ಆಕೆ ಅಂಟಿ ಅನ್ನಕ್ಕೆ, ನಾ ಅಂಟಿ ಅನ್ಬೇಡಿ ಅತ್ತೆ ಅನ್ನೋ ಅನ್ನಕ್ರಿ. ಅದು ಒಂಥರ ಭಾಳ ಒಂದು ಒಳ್ಳೆ ಜನರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಹೇಳಿದ್ದೇನೆ ರೀ. ನೋಡಿರಿ ರಾಧಿಕಾ ಅಲ್ಲೇ ಅಣ್ಣನ ಬಾಜುಕ್ ನಿಂತಾಳೆ ನೋಡ್ರಿ. ನಮಗೆಲ್ಲ ಅಕ್ಕ ತಂಗಿಯರು ಜಾಸ್ತಿ ಜನ ಅದಾರ. ನಾದಿಂದೇರೆಲ್ಲರೂ ಮಕ್ಕಳು ಮಾಮಿ ಅಂತ ಕರೀತಾರೆ, ಆಂಟಿ ಅಂತ ಕರೀತಾರೆ, ಕಾಕು ಅಂತ ಕರೀತಾರೆ. ನನಗೆ ಅತ್ತೆ ಅನ್ನೋರು ಯಾರೂ ಇರಲಿಲ್ಲ ರೀ, ಯಾಕಂದ್ರೆ ಅಣ್ಣ ತಮ್ಮರು ಇಲ್ಲಲ್ಲ ಅದಕ್ಕಂತೇಳಿ. ಸೊ ಈಕಿನ ಕಡೆಯಿಂದ ಅತ್ತೆ ಅನ್ನಿಸ್ಕೊಳಕ್ಕೆ ನನಗೂ ಭಾಳ ಖುಷಿ ಅಂತ ಅನ್ನಿಸ್ತಿತ್ತು. ಸೊ ದೊಡ್ಡಕ್ಕೆ ಹೇಳ್ರಿ ಈಗನು ಫ್ರೆಂಡ್ಸ. ಇಲ್ಲೆಲ್ಲ ಗುಂಡು ಗುಂಡ್ಕಿದ್ಲು, ಇವಾಗ ಸ್ವಲ್ಪ ಸೊರ್ಗ್ಯಾಳ, ಸ್ವಲ್ಪ ಹೈಟ್ ಆಗ್ಯಾಳ ನೋಡ್ರಿ. ಅವರೂ ವಿಷ್ಣುದು ಒಂದು ಫೋಟೋ ತೊಗೊಂಬಂದಿದ್ರು ಫ್ರೆಂಡ್ಸ. ನಾವು ಸಿದ್ದೇಶ್ವರದ ಫೋಟೋ ಒಯ್ದಿದ್ವಿ ಅವ್ರ ಮನೆ ಓಪ್ನಿಂಗ್ ಟೈಮ್ದೊಳಗೆ. ಸೊ ಅವರು ಕೂಡ ನಮಗೂ ಮತ್ತು ಫೋಟೋ ಅದೆಲ್ಲ ಗಿಫ್ಟ್ ಕೊಟ್ಟರು. ಮತ್ತು ನಾವು ಅವ್ರಿಗೆ ಆಯಾರಿ ಮಾಡಿದೆವು. ನಮ್ಮ ತಮ್ಮ ನೋಡ್ರಿ, ಅವನು ಒಂದು ದೊಡ್ಡ ಗಿಫ್ಟ್ ತೊಗೊಂಡು ಬಂದಾನ, ಏನಂತೇಳಿ ನಿಮ್ಗೆ ತೋರಿಸ್ತೀವಿ. ಭಾಳ ಹುಡುಗಾಟ ಮಾಡ್ತಾನೆ ರೀ ಫ್ರೆಂಡ್ಸ. ಸೊ ನಮ್ಮ ಯಜಮಾನ್ರಿಗಂತೂ ಮಾಮ ನಗುರಿ, ನಿಮ್ಮದೇ ಮನೆ ಓಪ್ನಿಂಗ್ ಐತ್ರಿ, ನಗುರಿ ನಗುರಿ ಅಂತೇಳಿ ಭಾಳ ಅಂದ್ರೆ ಭಾಳ ಕಾಮಿಡಿ ಮಾಡ್ತಿದ್ದವ್ರೀಗ.
ಕಾಡದಾಯಿ.
ಹಾ.
ಕುಬ್ಸ ಮಾಡಮಿ.
ಕುಂಕುಮ ಹಚ್ಚ, ಕುಂಕುಮ ಹಚ್ಚ.
ಫೋಟೋ ಹೊಡಿ, ಫೋಟೋ ಹೊಡಿ.
ಹ್ಮ್.
ಅದೇ ನಾಳೆ ಮಾಡ್ತಿದ್ವಿ ನೀವು ಅಂತಂದೆ.
ನಾಳೆ ದೇವ್ರ ಗುಡಿಗೆ ಒಂದ ಬಂದ್ಬಿಟ್ಟಿದ್ವಿ.
ಹೌದಾ? ಆಯ್ತದ. ಮತ್ತ ನಾವು ಉಟ್ಕೊಂಡಿ ಮೂವಾರು ಈಗ. ಏನಾಗಲ್ಲ, ಈ ಮನೆ
ಆಂಟಿ ಉಟ್ಕೊಂಬ. ಆಂಟಿ, ಆಂಟಿ, ಆಂಟಿ.
ಅಲ್ಲಿ ಹೋದ್ ಬಾರಿ ನಿಮ್ಗೆ ಟೆನ್ಷನ್ ಇಲ್ಲ, ಅವ್ರು ಆಡ್ತಾರ. ನಡಿ.
ಮತ್ತೆ.
ಎಲ್ಲರಿಗೂ ಕೂಡ ಆಯರಿ ಮಾಡುವಂಥ ಕಾರ್ಯಕ್ರಮ ಆಯ್ತು ನೋಡ್ರಿ. ಅವು ಎಲ್ಲರಿಗೆ ಮೊದ್ಲು ಮಾಡ್ಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ. ಸೊ ಅವರೇ ಅಂದರು, ಎಲ್ಲ ಗದ್ದಲೈತಿ, ಮಂದಿ ಎಲ್ಲರೂ ನಿವಂತಾಗಲಿ, ನಾವು ಇರ್ತೀವಿ, ಆಮೇಲೆ ಸಂಜೆ ಕಡೆ ಮಾಡಕತ್ತೀರಿ ಅಂದಿದ್ರು. ಹಂಗಾಗಿ ಎಲ್ಲರಿಗೆ ಆಯ್ತು ತಯಾರಿ ಮಾಡಿದ್ರಿ. ಈಗ ಸರೋವರ ಅತ್ತಿಗೂ ಆಯರಿ ಮಾಡಿದೆ ರೀ. ವಿಡಿಯೋಗಳು ಒಂದೇ ಇರೋದ್ರಿಂದ, ಒಂದೇ ಮನೆ ಫಂಕ್ಷನ್ ಆಗಿರೋದ್ರಿಂದ ನಮ್ಮ ತಂಗಿ ಲಾಗ್ದೊಳಗೆ ನನ್ನ ಲಾಗ್ದೊಳಗೆ ಸ್ವಲ್ಪ ಸೇಮ್ ಅದಾವೆ ರೀ. ಒಂದೊಂದು ಕಡೆ ಬೇರೆ ಬೇರೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡೀನಿ. ಯಾರೆಲ್ಲ ಆ ವಿಡಿಯೋ ನೋಡಿ ಈ ವಿಡಿಯೋ ನೋಡತ್ತಿದ್ರೆ ಬೇಜಾರಾಗಿದ್ರೆ ಖಂಡಿತ ಕ್ಷಮೆ ಇರಲಿ. ಎರಡು ಮೊಬೈಲ್ದಾಗೂ ವಿಡಿಯೋ ಮಾಡಿದ್ದೀವಿ, ಇಬ್ರಿಗೊಂದು ಮೆಮೊರಿ ಇರ್ತೈತೆ ಅಂತೇಳಿ. ಸೊ ಇಬ್ಬರದು ಇದು ಕೆಲಸ ಅಲ್ರಿ, ಹಾಗಾಗಿ ಇಬ್ಬರು ವಿಡಿಯೋ ಮಾಡೀವಿ ಒಂದೇ ಮನೆಯೊಳಗೆ, ಏನೂ ಅನ್ಕೋಬೇಡ್ರಿ ಪ್ಲೀಸ. ಮತ್ತು ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನೀವು ಆ ಒಂದು ವಿಡಿಯೋದೊಳಗೆ ನೋಡಿದ್ರಪ್ಪ ಅಂದ್ರೆ ಸ್ವಲ್ಪ ನಿಮಗೆ ಬೋರ್ ಆತಂದ್ರೆ ದಯವಿಟ್ಟು ಸ್ವಲ್ಪ ವಿಡಿಯೋನ ಸ್ಕಿಪ್ ಮಾಡಿರಿ. ಒಂದೊಂದು ಕಡೆ ವಿಡಿಯೋ ಸೇಮ್ ಅದಾವ, ಬಟ್ ಬೇರೆ ಬೇರೆ ಥರನೂ ನಿಮ್ಗೆ ಚೇಂಜಸ್ಗಳು ಇದಾವ. ಬಟ್ ನೀವು ನೋಡ್ತಾ ನೋಡ್ತಾ ಒಂದೇ ವಿಡಿಯೋ ಐತಂತೇಳಿ ಬೇಜಾರು ಮಾಡ್ಕೋಬೇಡ್ರಿ, ಸ್ಕಿಪ್ ಮಾಡಿ ಮುಂದಿನ ವಿಡಿಯೋ ನೋಡಿರಿ. ಇದೊಂದು ಎಣ್ಣೆಗಳಿಗೆ ನಮ್ಮನ್ನ ನಾವಾಗೆ ಇರಕ್ ಬಿಡಲ್ಲ ಇವು ಮಕ್ಕಳು.
ಅಲ್ಲೊಂದು ಬಸ್ ಬಂತ.
ಅಲ್ಲಿ ನೋಡಿ, ಇಲ್ಲೊಂದು ಬಂತು.
1 2 3 ಸ್ಟಾರ್ಟ್ ಆಗ ಒಂದು ಒಂದು.
ಇದೆಲ್ಲ ಇದು ಇದು ದೊಡ್ಡ ಮರ ಇದು, ಇವೆಲ್ಲ ಬಳ್ಳಿಗಳು ಇವು. ಅಲ್ಲೊಂದು ಬಂತು.
ಆಲಕ್ಕಿ ಮರ, ಇದು ಗುಬ್ಬೆ ಗುಡಿನ ಮರ.
ಅಜ್ಜಿ ಮರ, ಅಜ್ಜಿ ಬೇವಿನ ಮರ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ.
ನಾವೆಲ್ಲ.
ಅಕ್ಕ ತಂಗಿ ಫಲ ಪುಟ್ಟವು ಮೂರೇ
ಡ್ಯಾನ್ಸ್ ಮಾಡಿ ಡ್ಯಾನ್ಸ್. ಚಪ್ಪಲ್ ಕ್ಲಾಸ್ ಹಾಕ್ರಿ.
ಏ, ಗೊತ್ತಿಲ್ಲ ಅದು.
ಗೂಡು ನಮ್ಮನೆ.
ಏ, ಹಿಂಗ್ ನಿಂದ್ರಿ, ಹಿಂಗ್ ನಿಂದ್ರಿ, ಹಿಂಗ್ ನಿಂದ್ರಿ. ಹಾ.
ಅದು ಏನೋ ಮಾಡ್ತಾರಲ್ಲ ಸೆರಗ.
ಏ, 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 ತಡಿ. ಮಾಮ, ಏ, ರತ್ನ, ರತ್ನ, ನೀ ಬಾ.
ಅತ್ತಿ ಕೈ ಕೊಡು ಒಮ್ಮೆ.
ಒಬ್ರ ಈ ಕಡೆ ಹೋಗ್ಬೇಕು, ಒಬ್ರ ಈ ಕಡೆ ಹೋಗ್ಬೇಕು. ಅಲ್ಲಿ.
ಏ, ಹಂಗ್ ಬೇಡ, ಹೊರಗ್ಲಿಂದ ಒಳಗ್ ಬರಮ್ಮ.
ಏ, ಅಕ್ಕ, ಸತಕ್ಕ, ನೀ ನಿಂದ್ರ ಬಾ ಇಲ್ಲಿ ಮೊದಲು. ಅಕ್ಕ ನಿಂದ್ರ.
ನಿನ್ ಸೀರೆ ಬೇರೆ.
ನೀ ಅಕ್ಕ ನಿಂದ್ರ ಬಾ.
ಅಲ್ಲಿಂದ ಒಳಗ್, ಅಲ್ಲಿ ಹೊರಗಿಂದ ಒಳಗ್ ಬರಕ್ ಚಂದ ಬರ್ತಾವ.
ಅಲ್ಲಿ ನಿಂದ್ರ ಹೋಗಿ, ನೀ ಹೇಳ್ತೀನಿ. ನೀ ನಿಂದ್ರ. ಸುಜಾತಕ್ಕ. ನೀ ಬಾಯ್ ಮಾಡ್ಬೇಕ, ನಿಂದ್ರಸರಿ.
ಅಲ್ಲೇ ತಮ್ಮ ಮಲ.
ಒಬ್ಬರು ತಲೆ, ಒಬ್ಬರು ತಲೆ.
ಹಿಂಗ.
ನಾನೇ ಲಾಸ್ಟ್.
ಅಕ್ಕ ತಂಗಿ ಬಲ.
ಅರೇ, ಆಕೆ ಒಂದು ನಡಬರ ಹಾಕೋರಿ ಪಟ್ಟ ದಿಶಿನ.
ಮಾಡ್ರಿ, ಗೂಡು ಕಟ್ರಿ, ಗೂಡು. ಒಬ್ರಿಗೊಬ್ರು ಜೋಡಗೈಲಿ, ಒಬ್ಬೊಬ್ರು ಒಬ್ರು.
ದಿಲ್, ನೀವಿಬ್ರು ಕಟ್ರಿ.
ರಜನಿ ಲಗ್ನ ಮಾಡಿದ್ರಲ್ಲ.
ಏ, ನೀ ದಿಲ್ ಮಾಡಕ್ ಚಂದ.
ನಾವು ಓಂ ಶಾಂತಿ.
ನೀ ಅಕ್ಕ, ಅಯ್ಯೋ, ಬರೋಲ್ಲ ನೀನು.
ಒಂದೇ ಸಿಂಗಲ್ ಪೀಸ್.
ಸ್ನೇಹ, ಅಡ್ಡಿಗೆ, ಅಡ್ಡಿಗೆ.
ಲಾಸ್ಟ್ ಸಿಂಗಲ್ ಪೀಸ್ ಅದು ಲಾಸ್ಟ್.
ಯಾರು ಇಲ್ಲ ಜೋಡ.
ಅಮ್ಮ ಬೋಟಮ್ ತೆಗೆದ್ರಾಗ ಅಯ್ಯ ಹೋಗ್ ಸತ್ತೋಗಿ ಬಿಡ್ತೇನೆ.
ಗಂಡ ಅದ. ಹೆಂಗ್ ಹಿಂಗ್ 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 ಸರನ್ ಕುಬ್ಸಿನಾಗ ಹಾಕಿದ್ವಲ್ಲ ಹಂಗ. ಹಾ, ರೌಂಡ್. ಹಾ, ಬಾ ರೌಂಡ್ ಬಾರ ಸರ್. ರೌಂಡ್ ಬಾ, ಈ ಕಡೆ ಬಾ, ಈ ಕಡೆ ರೌಂಡ್.
ಅದ್ರಾಗ ಸುನಿತಾ ಇದ್ಲಿ, ಇದ್ರಾಗ ಜಯ ಅದ.
ಏ, ಇದ್ರ ರೌಂಡ್ ಬಾ. ರೌಂಡ್ ಆಗ. ಬಾ ಹಾಕಿದಾರ. ಹಾ, ಅಕ್ಕ ನೋಡ್ರಿ.
ಇಬ್ರು ಕಾಣಲ್ಲ. ಕೊಟ್ಟಾಕ್ರಿ.
ಹ್ಞೂ.
ಹಂಗ ಹಿಂದಕ್ಕೆ ಹಿಂಗ ಮಾಡ್ರಿ.
ನೀವ್ ಹಿಂಗ್ ಮಾಡ್ರಿ. ಏ, ನೀ ಹಿಂಗ್ ಮಾಡ್ರಿ.
ಮೈ ಒಳತಾವ ನೋಡಮ್ಮ.
ಹಾ, ಹಿಂಗ್ ನಿಂದ್ರು, ಹಿಂಗ್ ನಿಂದ್ರು.
ಚೋಟಿ.
ಏ, ನೀನ್ ಹಿಂಗ್
ನಿಮ್ದು ಏನ್ ಅಡ್ಗೆ ಮನೆಗೆ ಇಲ್ಲೇ ಬರ್ರಿ ಇಬ್ರು ಕೂಡಿ.
ಹಳೆ ಕಾಲದ, ಏ, ಓಲ್ಡ್ ಸ್ಟೈಲ್.
अजून एक 5 मिनिट.
ಏ ಸರಿ ನೀವು.
ते का हौसला मूल्य आजचा एक दिवस मिळालं, झालं, सगळं काम झालं. उद्यापासून कुठं यंदा गाठ पडतंय का?
ಡ್ಯಾನ್ಸ್ ಮಾಡಿ ಮಮ್ಮಿ. ಇಲ್ಲೇ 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 ಮಾಡ್ತೇನೆ ಸ್ನೇಹ ನೀನು. ಮಾಡ್ತೇನೆ ಡ್ಯಾನ್ಸ್
ಸೊಂಟಗಳು ಎಲ್ಲ ಬಂದದು ನೋಡ್ರಿ. ಏನು ಸೊಂಟಗಳು ನೋಡ್ಸ್ಲತ್ತು ಎಲ್ಲ ಕಮ್ಮದು. ಮುಂಜಾನೆ ಮೂವತ್ತೊಳಗೆ ಕಿವ್ಸಲ್ಗತ್ತೀರಿ. ಈಗ ಹೆಂಗದಾವ ನೋಡ್ರಿ ರೋನಕ್ಗಳು. ನೋಡ್ರಿ ಹೆಂಗದ ಗಿಡಗಳು ನಮ್ಮ.
ಏ ಸರು, ಆ ಸೈಡಿಗೆ ಇಡು. ನಿಲ್ಗಿ ಮಾಡ್ಸವ ಇವ್ರ್ದು. ಏ ಸರು, ನೀನ್ ಹಿಂಗ್ ಮಾಡಿ, ನೀನ್ ಹಿಂಗ್, ಏ, ನೀ ಹಿಂಗ್ ಮಾಡಿ ನಡ್ಬರ್ಕ.
ಕೇಳಬಾರ್ದು.
ನಾನ್ ನಿಂಗ್ ಹೊಸದ್ ಹಿಂಗ್ ನೋಡ್ತೀನಿ. ಓ, ನೀ ಹಂಗ್ ಮಾಡು. ಈಗ ಯಾಕ ನೀ ಹಿಂಗ್ ಮಾಡು.
ಹಿಂಗ
ಹಾ. ನೀ ಹಂಗ್ ಮಾಡು. ಏ, ನೀ ಹಿಂಗ್ ಮಾಡು.
ಹಿಂಗ ಅದೇ ಹಿಂಗ.
ಹಿಂಗ್ ಮಾಡು, ಹಿಂಗ. ಹಿಂಗ. ನೀ ಏ, ನೀ ಅವ್ರ ನೋಡಿ ಚಂದಾಗ. ಏನೇವ್ವ ನಿಮ್ ಕಟ್ಟಿ ನೀವು ಪುಟ್ಟ ಹೊಡ್ರಿ.
ಏ ಆಯ್ತು, ನಿಮ್ಮ ನಮ್ಮ ಕೈ ನುಸ್ಲತ್ತ ಬಾಯ ನಡೆಯಲಿ. ಸ್ಟ್ಯಾಮಿನಾ ಮುಗಿದು ಕಾಲಿನ ಮುಗಿತ ಥೋಡಿ ಹೇಳಿಲಿ.
ಏ, ಹಿಂಗೆ ಯವ್ವಾ.
दोन अडीच क ಎಲ್ಲ ಪೂರಾ 30 ತಕಾಸು ಫೋಟೋಗಳನ್ನು ಹೆಂಗೆ ರುಬಾಬ್ ತಾಳ್ಗಳು ಬಂದು ಕರೆಕ್ಟ್.
ಏನ್ ಮಾಡೋದು?
ಏ ಸರಿ ನೀವು.
ಅಣ್ಣ, ಶಾರ್ಟ್ ವಿಡಿಯೋ ಮಾಡ್ರಿ.
ಏ ಅಣ್ಣ, ಅವ ಬರಲ್ಲ ನಮ್ಗೆ.
ईश्वर ही सत्य है, सत्य ही शिव है, शिव ही सुंदर है.
ನೀ ತೋಕರ್ಲೆ ಕಣು.
सत्यम शिवम सुंदरम.
ತಗೊಳ್ಳಿ ತಕ್ಕ
Out out out.
चला चला.
ಸರಿ, ಏ, ನೀ ಹಿಂಗ್ ಮಾಡು, ನಾವೆಲ್ಲ ನಿನ್ ಹಿಂಗ್
हा.
ಹುಚ್ಚ.
ನಗಬಾರ್ದು.
ಮಾಡ್ಬೇಕು. ಅಯ್ಯ, ಅವನು ಮಾಡ್ಯಾನ ಸೋಗ್ಲಡೆ.
ಏ ನೋಡಿ ಈಗ ಈ ಮಹೇಶ್ ಅಣ್ಣ ನೆನ್ಸ್ಕೋ.
ಹಾಂ ರೀ.
ನೆನ್ಸ್ಕೋ ಹಿಂಗ.
ಎಲ್ಲದಾರ?
ಏ, ನೀವೆಲ್ಲ ರಕ್ಕಿ ನೋಡ್ರಿ ಗಾಬ್ರಿ.
ಎಲ್ಲಾರ ಮಹೇಶ್ ಮಾಮ?
ಈ ಬಾಯ್ ತೆಗೀರಿ ಹಿಂಗ.
ಗಣಪನಿ ಗಿಫ್ಟ್ ಯಾವಾಗ ಬಿಸ್ತಿ?
ಆಯ್ತಾ?
ಹ್ಞೂ.
ನೀವು ಅಣ್ಣ ತಮ್ಮ ಏನು ಮಾಡಲ್ಲನ?
ನಿಮ್ಮದೇ ನೋಡಿ ಅಟ್ಟೆ ಹೊಡಿ.
ಇಲ್ಲಿ ನೋಡ್ರಿ, ಆ ಅವ್ವ, ಈ ಅವ್ವ, ಏ ಅವ್ವ.
ಬಾಯ್ ಮಾಡ್ಬಿಡ್ರಿ.
ಮಮ್ಮಿ ಹಾಯ್ ಮಾಡ್ರಿ, ಇಬ್ರು ಮಂದಿದ್ದೀರಿ. ಹಾಂ, ಆಯ್ನು ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ಮಮ್ಮಿ ನೋಡ್ರಿ, ನಮ್ಮ ಅತ್ತಿನ ಭಾಳ ಮಂದಿ ಕೇಳ್ತಿದ್ರಿ. ಇವ್ರು ನಮ್ಮ ಅತ್ತಿ, ಇವ್ರು ನಮ್ಮವ್ವ, ಇಬ್ರು ಬೀಗ್ತಿ ಬೀಗ್ತಿ ನೋಡ್ರಿ. ಈಗ ಅವ್ರ ಆಯರಿ ಇವ್ರು ಉಟ್ಕೊಂಡಾರ, ಇವ್ರ ಆಯರಿ ಅವ್ರು ಉಟ್ಕೊಂಡಾರ.
ಹುಡುಗರಿಗೆ ಸುಮ್ಮನೆ ನಾಳೆ ಮಲ್ಲಯ್ಯ ಗುಡಿ ದೇವ್ರಿಗೆ ಹೋಗಮ್ಮ ಹಾಕಕಂತ್ರಿ.
ಇಲ್ಲಿ ನೋಡಿ ಅವ್ವ, ನಮ್ದು ವಿಡಿಯೋ ಚಾಲು ಐತೆ ಅವ್ವ. ಹಾಂ,
ಅಲ್ಲೇ ಇಟ್ಟು ಬಾ ಬ್ಯಾಗ್ನಾಗ.
ಇವರು ಗಂಡ ಹಡ್ದಾರ್ರಿ, ಇವರು ಹೆಣ್ಣು ಹಡ್ದಾರ್ರಿ. ನಾವು ಹುಟ್ಟಿದಕ್ಕನೆ ಇವರಿಬ್ಬರು ರಿಲೇಷನ್ ಆಗ್ಯಾರ ನೋಡ್ರಿ. ಹೆಂಗಿರುತ್ತಲ್ರಿ ಫ್ರೆಂಡ್ಸ ಫ್ಯಾಮಿಲಿ ಲೈಫು ಅಂತಂದ್ರ.
ನೋಡ್ರಿ, ಅವ್ರು ಅಡದಕ್ಕೂ ಒಂದು ಸ್ವಾರ್ಥಕ್ಕಾತು, ನಾನು ಅಡದಕ್ಕೂ ಒಂದು ಸ್ವಾರ್ಥಕ್ಕಾತು. ಅವ್ವರು ನಾವು ಕೂಡಿ ಒಂದು ಫ್ಯಾಮಿಲಿ ಮಾಡಿದ್ವಿ. ಫ್ಯಾಮಿಲಿಗೆ ಮತ್ತೆ ಎರಡು ಫ್ಯಾಮಿಲಿ ಆತು.
ಮಕ್ಕಳು, ಮೊಮ್ಮಕ್ಕಳು, ಮುಂದೆ ಮರಿ ಮೊಮ್ಮಕ್ಕಳು.
ಮೊಮ್ಮಕ್ಕಳು. ಹ್ಞೂ.
ಇವರು ಎರಡೇ ಮಂದಿ ರೀ. ಇವ್ರಿಗೆ ಇವ್ರು ಒಬ್ರು, ಇವ್ರ ಜೂಕ್ ನಾಲ್ಕು, ಇವರು ಒಬ್ರು, ಇವ್ರ ಜೂಕ್ ನಾಲ್ಕು, ಇವ್ರು ನಾಲ್ಕಿಂದ ಮುಂದೆ ಎಂಟು ಮೊಮ್ಮಕ್ಕಳು.
ಹ್ಞೂ.
ಇವ್ರು ನಾಲ್ಕು ಮಂದಿ ಮಕ್ಕಳು, ಇವರಿಗೆ ಎಂಟು ಮಂದಿ ಮೊಮ್ಮಕ್ಕಳು, ಇವ್ರಿಗೆ ನಾಲ್ಕು ಮಂದಿ ಮಕ್ಕಳು, 10 ಮಂದಿ ಮೊಮ್ಮಕ್ಕಳು.
ಮೊಮ್ಮಕ್ಕಳು.
ಯಪ್ಪೋ.
ಹಿಂಗದಾವ ನೋಡ್ರಿ ಜೀವನದಾಗ. ಆದರೂ ಸವಿತಾ ಮಾಡ್ಬೇಕಂತ ಒಂದು ಛಲ ಇತ್ರಿ. ಎಲ್ಲಾದ್ರೂ ದೇವ್ರಿಗೆ ಬೇಡ್ಕೊಂಡ್ರೆ ಅತ್ತಿ ಬೇಡ್ಕೊಂಡಿದ್ದು ಅದೇ, ಸೊಸಿ ಬೇಡ್ಕೊಂಡಿದ್ದು ಅದೇ ಆಗೈತೆ ಅಂತ್ರಿ. ಒಟ್ಟ ಮನಿ ಆಗಲಿ, ಅವ್ರು ಚಂದ ಇರಲಿ, ಅವ್ರ ತಲೆ ಮ್ಯಾಗ ಒಂದು ನೆಳ್ಳಾಗ್ಲಿ ಅಂತೇಳಿ ಅವರು ಅವನ್ನೆಲ್ಲ ಮಾತಾಡಿ ಹರಕೆ ತೀರಿಸ್ತಾರ್ರಿ. ಹರಿಗೆ 12 ವರ್ಷ ಅಂತ ಏನಾರಾಗಲಿ ಒಂದು ಛಲ ಇತ್ತು ನೋಡ್ರಿ. ಸಾಲ ಆಗಲಿ ಸೂಲಾಗಲಿ, ಇವತ್ತು ಸಾಲ ಮಾಡ್ಯಾರ ಅಂದ್ರೆ 4 ದಿನದಾಗ ಹರಿಬೇಕನ್ನೋದೊಂದು ಛಲ ಹುಟ್ಟುತ್ತ. ಒಂದು ಮನ್ಯಾಗ ಉಪ್ಪ ಖಾರ ನೀರ ಒಂದು ಕಮ್ಮಿ ಆದ್ರೂ ನಾವು ಸಾಲ ಹರಿಬೇಕು, ಲೋನ್ ಕಟ್ಬೇಕು ಅನ್ನೋದೊಂದು ಧ್ಯಾನ ಟಕ್ ಟಕ್ ಟೈಮ್ ಹೊಡ್ದಂಗೆ ಹೊಡಿತಿರ್ತೈತ್ರಿ. ಆ ಟೈಪ್ನ್ಯಾಗ ಅವ್ರು ಸಾಲ ಮಾಡಿ ಸೂಲ ಮಾಡಿ ಮಾಡ್ಕೊಂಡ್ರೆ ನಾಲ್ಕು ಮಂದಿ ಬಂದು ನೋಡಿದ್ರ ಎಲ್ಲ ಚಂದ ಆಗೈತಿ, ಚಲೋ ಆಗೈತಿ, ಅಗ್ದಿ ಚಂದ ಮಾಡ್ಕೊಂಡಾರಂತ ಎಲ್ಲರೂ ಹೇಳಿದರು. ಎಲ್ಲರೂ ಅದನ್ನು ಪ್ರೀತಿಲಿಂದ ನೀವು ಒಂಥರ ಆರೈಸ್ತಿರಂತಾರ, ನಾವೇನಂತ ಆಶೀರ್ವಾದ ಮಾಡಿದ್ರಂತೀವಿ. ಆ ಥರ ಎಲ್ಲರೂ ಚಂದ ಆಗೈತೆ ಅಂದ್ರೆ ನೋಡ್ರಿ, ನಮಗೆ ಬೇಕಾದ್ದು ಇದ ಇತ್ತು. ಎಲ್ಲರಿಗೆ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮದೇ ಸಹಾಯ, ನಿಮ್ಮದೇ ಅವ್ರಿಗೆ ಆಸರ, ನಿಮ್ಮದೇ ಅವ್ರಿಗೆ ಒಂದು ಧೈರ್ಯ. ಇವತ್ತಿಲ್ದಾಣ ನಾ ದುಡಿತೀನಿ, ನಾ ಲೋನ್ ಕಟ್ತೀನಿ, ತಿಂಗಳ 10-12 ಸಾವಿರ ರೂಪಾಯಿ ಬಂತಂದ್ರೆ ನಾ ಲೋನ್ ಹರಿತೀನಿ ಅನ್ನೋ ಧೈರ್ಯದ ಮ್ಯಾಗ ಮಾಡ್ಯಾಳ. ನಾ ಕೈ ಬಿಟ್ರು ನೀವು ನನ್ನ ಯೂಟ್ಯೂಬ್ದು ಅಕ್ಕ, ತಂಗಿ, ಅಣ್ಣ, ತಮ್ಮ, ತಾಯಿ, ಮಕ್ಕಳು ಯಾವಾಗಲೂ ನಾ ಬಿಟ್ಟರು ನೀವು ನನ್ನ ಮಗಳ ಕೈ ಬಿಡಾಗಲ್ಲಂತೆ. ನನಗೆ ನಿಮ್ಮೆಲ್ಲ ಯೂಟ್ಯೂಬ್ ನೋಡೋ ಕಾರ್ಯಕ್ರಮದ ಮ್ಯಾಲೆ, ಯೂಟ್ಯೂಬ್ ನೋಡೋ ಸಬ್ಸ್ಕ್ರೈಬ್ ಮ್ಯಾಲೆ ನನಗೆಲ್ಲರ ಮ್ಯಾಗೂ ನಂಬಿಕೆ ಐತಿ. ನಮ್ಮ ಅಣ್ಣ ಹುಡುಗಂದಕ್ಕ, ನಮ್ಮ ಅಣ್ಣನ ಮಗಳು ಕುಬಸಕ್ಕೆ ಹೋದ್ರೆ ಮೂರ್ನಾಲ್ಕು ಮಂದಿ ನಶಿನ ಮುಂಜಾನೆ ಬಾಳೆಹಣ್ಣು ಒಯ್ಯಕ್ಕೆ ಬಂದಿದ್ದೆ ನಾನು. ಮೂರ್ನಾಲ್ಕು ಮಂದಿ ನನಗೆ ಕೇಳಿದ್ರು, ನೀವು ಯೂಟ್ಯೂಬ್ ಮಾಡ್ತಾರಲ್ರಿ, ಸವಿತಾರ್ ಮಮ್ಮಿ ಅಲ್ರಿ ಅಂತೇಳಿ. ಎಲ್ಲಿ ಹೋದ್ರು ನಮ್ಮನ್ನು ಗುರುತಿಸ್ತಾರ, ನಮ್ಮನ್ನು ಕೇಳ್ತಾರ, ನಮ್ಮನ್ನು ಮಾತಾಡಿಸ್ತಾರ. ಅದೇ ಥರ ನೀವು ಯಾವಾಗಲೂ ನನ್ನ ಮಗಳಿಗೆ ಬೆನ್ನೆಲುಬಾಗಿ, ಅಣ್ತಂಬ್ರಿಲ್ಲ, ಅವ್ರ ತಂದೆ ಶಾಣೆ ಇಲ್ಲ, ಅವ್ರಿಗೆ ಬಂದು ಹಿಂದೆ ಯಾರೂ ಇಲ್ಲ ಅನಿಸ್ಕೊಳ್ಳಾರ್ದಂಗೆ ನನ್ನ ಮಗಳಿಗೆ ನೀವು ಯೂಟ್ಯೂಬ್ ನೋಡೋಂಥ ಸಬ್ಸ್ಕ್ರೈಬರು, ಈ ಚಾನಲ್ ನೋಡೋರಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ಮುಗ್ದೊಮ್ಮೆ ಕೋಟಿ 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 ಧನ್ಯವಾದಗಳು.
<laughs> ನೀವೇನ್ ಹೇಳ್ತೀರಿಪ್ಪ? ನಿಮ್ಮ ಮಗ ಸೊಸಿ ಇಬ್ಬರ ಬಗ್ಗೆ ಏನು ಅನ್ಸುತ್ತೆ ಹೇಳ್ರಿ. ಮಗನ ಬಗ್ಗೆ ಏನು ಅನ್ಸುತ್ತಾ, ಸೊಸಿ ಬಗ್ಗೆ ಏನು ಅನ್ಸುತ್ತಾ ಹೇಳ್ರಿ.
ಚಲೋ ಆಶೀರ್ವಾದ, ಚಲೋ ಇರ್ಬೇಕಂತ ಆಶೀರ್ವಾದ.
<laughs>
ನಮ್ಗೆ ಮಾತಾಡಕ್ಕೆ ಬರಂಗಿಲ್ಲ, ಆನಂದ ಆಯ್ತು, ಚಲೋ ಇದ್ರೆ ಸಾಕು.
ಅದೇ ಮನಿ ಮನಿ ಅಂದ್ ಎಲ್ಲ ಅತ್ತಿದೇರು ಅರ್ಧ ವಯಸ್ಸೇ ಆಗೋಯ್ತ್ರಿ, ಅರ್ಧ ಇಡೀ ಜೀವನನೇ ಹೋಯ್ತು. ಎಲ್ಲ ಹಳೆ ವಾಡದೊಳಗೆ ಎಲ್ಲ ವಯಸ್ಕರ ಅತ್ತಿ ಮಾವದರಿದ್ರು. ಯಾವಾಗ ಮಳೆ ಬಂದ್ರೆ ಉಬ್ಬಿ ಬೀಳ್ತಿತ್ತು ಅನ್ನೋದು ಗೊತ್ತಿದ್ದಿಲ್ಲ. ಭಾಳ ಚಿಂತೆ ಆದಂಗೆ ಆಗಿತ್ತು ರೀ. ಮುಂದೆ ಅತ್ತಿದೇರು ಮುಂದೆ ಸೊಸ್ತೇರ್ದು ಅದೇ ಜೀವನ ಇತ್ತು. ಈಗ ಒಂದು ನಮ್ಮ ಅತ್ತಿದೇರು ಜೀವನ ಇರತನ ಇದೊಂದು ಸೂರು ಅನ್ನೋದು, ತಣ್ಣ ತಣ್ಣಗೆ ಮನ್ಯಾಗ ಇರ್ತೀವಪ್ಪ ಅನ್ನೋದೊಂದು ನೆಮ್ಮದಿ ನೋಡ್ರಿ, ಹೌದಿಲ್ರಿ? ನಮ್ಮ ಯಜಮಾನ್ರ ಮ್ಯಾಗ ನಮ್ಮ ಮಾವಾರ್ದು ಭಾಳ ಪ್ರೀತಿ ಅಂತ್ರಿ. ಅವ್ರು ಇದ್ದಾಗನೇ ನಮ್ಮ ಯಜಮಾನ್ರ ತಲೆ ಮ್ಯಾಗಿಟ್ಟು ಮದ್ವೆ ಮಾಡಿ ಅವ್ರದ್ದು ದಂಡಿಗೆ ಹಚ್ಬೇಕನ್ನೋದು ಭಾಳ ಇತ್ತು. ಇವ್ರು ಸ್ವಲ್ಪ ಮುಂಗೋಪು ಇರೋದ್ರಿಂದ ಹೆಂಗ ಏನು ಅನ್ನಂಗೆ ಆಗಿತ್ತಂತ. ಆದ್ರೆ ಈಗ ಮಗ ಮನೆ ಮಾಡ್ಕೊಂಡ್ರಿ. ಈ ನಮ್ಮ ಮಾವಿದ್ರೆ ಇನ್ನೂ ಖುಷಿ ಪಡ್ತಿದ್ರು, ಮಗ ಮನೆ ಮಾಡ್ಕೊಂಡ ಸಣ್ಣ ಮನಿಗೆ ಅಂತೇಳಿ. ನಮ್ಮ ಮಾವರ ಆಶೀರ್ವಾದ ನೋಡ್ರಿ, ಎಲ್ಲರ ಆಶೀರ್ವಾದ, ಅತ್ತೆಯರ ಆಶೀರ್ವಾದ, ತಾಯಿದರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೋತ್ಸಾಹ. ಇವತ್ತ ನಮ್ಮ ಕನಸು ನನಸಾಗೈತ್ರಿ, ಭಾಳ ಖುಷಿ ಆಗೈತೆ ನೋಡ್ರಿ ಫ್ರೆಂಡ್ಸ್. ಇದೇ ಥರ ಪ್ರೋತ್ಸಾಹ ಮಾಡಿರಿ. ಮತ್ತೆ ಸಿಗೋಣ. ನಮಸ್ಕಾರ ರೀ.